ಸರ್, ಕಲ್ಬುರ್ಗಿ ಜಿಲ್ಲೆ ಜಿಲ್ಲೆಯಲ್ಲಿ ಭಾಳಷ್ಟು ಸಿಮೆಂಟ್ ಕಾರ್ಖಾನೆಗಳಿದೆ. ಹತ್ತೊಂಬತ್ತು ನೂರ ಎಂಬತ್ತರಲ್ಲಿಂದ ಜಿಲ್ಲೆಯಲ್ಲಿ ಸಿಮೆಂಟ್ ಕಾರ್ಖಾನೆಗಳು ಬಂದಿದೆ. ಅಲ್ಟ್ರಾಟೆಕ್ ಸಿಮೆಂಟ್ ಕಾರ್ಖಾನೆ ಮಲ್ಕೇಡ್, ಎ ಸಿ ಸಿ ಸಿಮೆಂಟ್ ಕಾರ್ಖಾನೆ ವಾಡಿ ಹಾಗೂ ವಾಸುತಾ ಸಿಮೆಂಟ್ ಕಾರ್ಖಾನೆ ಸೇಡಂ, ಇವು ಹಳಿ ಸಿಮೆಂಟ್ ಕಾರ್ಖಾನೆ. ಅಂದರೆ ಸುಮಾರು ನಲವತ್ತು ಮೂರು ವರ್ಷದಿಂದ ಇಲ್ಲಿ ಸ್ಥಾಪನೆ ಆಗಿರೋ ಸಿಮೆಂಟ್ ಕಾರ್ಖಾನೆ. ಆದ ನಂತರ ಕೆಲವೊಂದು ನಾಲ್ಕೈದು ಸಿಮೆಂಟ್ ಕಾರ್ಖಾನೆ ನಂತರ ಒಂದು ಇಪ್ಪತ್ತು ವರ್ಷದಿಂದ ಬಂದಿದೆ. ಆದರೆ ನಲವತ್ತ್ಮೂರು ವರ್ಷದಿಂದ ಇಲ್ಲಿವರೆಗೆ ಸರ್ಕಾರ ಏನು ಸ ಕಾರ್ಖಾನೆಗೆ ಅನುಮತಿ ಕೊಟ್ಟಿದ್ದಾರೆ. ಕಾರ್ಖಾನೆ ಬಂದರೆ ಊರು ಅಭಿವೃದ್ಧಿ ಆಗುತ್ತೆ, ಸ್ಥಳೀಯರಿಗೆ ಕೆಲಸ ಸಿಗುತ್ತೆ, ಕಾರ್ಖಾನೆಯಲ್ಲಿ ಬಂದ ತೆರಿಗೆಲಿಂದ ಊರು ಅಭಿವೃದ್ಧಿ ಆಗುತ್ತೆ ಅಂತ ಕೆಲವೊಂದು ಹಿತಾಸಕ್ತಿ ಅಂದರೆ ಉದ್ದೇಶಲಿಂದ ಸಿಮೆಂಟ್ ಕಾರ್ಖಾನೆಗೆ ಸರ್ಕಾರ ಅನುಮತಿ ಅನುಮತಿ ಕೊಟ್ಟಿದೆ. ಆದರೆ ನಮ್ಮ ಅಲ್ಲಿ ಗ್ರಾಮದಲ್ಲಿರುವ ಭಾಗದ ಜನರಿಗೆ ಏನು ಸಿಗ್ತಾ ಇದೆಯಪ್ಪ ಅಂದರೆ ಅಲ್ಲಿ ಧೂಳು ಸಿಗ್ತಾ ಇದೆ ರೈತರಿಗೆ. ಮತ್ತು ರೈತರಿಗೆ ಬೆಳೆ ಬೆಳಿಬೇಕಪ್ಪ ಅಂದರೆ ಆ ಬೆಳೆ ಮೇಲೆ ಧೂಳು ಬೀಳ್ತಾ ಇದೆ. ಅದೇ ಅಲ್ಲದೆ ಸಿಮೆಂಟ್ ಕಾರ್ಖಾನೆಗೆ ಸರ್ಕಾರ ಅನುಮತಿ ಕರ್ನಾಟಕ ಭೂ ಸುಧಾರಣೆ ಕಾಯ್ದೆ ಹತ್ತೊಂಬತ್ತು ನೂರ ಅರವತ್ತ್ನಾಲ್ಕರ ಕಲಂ ಒಂದುನೂರ ಒಂಬತ್ತು ಒಂದರಲ್ಲಿ ಕಾರ್ಖಾನೆ ಅನುಮತಿ ಅಂದರೆ ಸರ್ಕಾರ ಅನುಮತಿ ಕೊಟ್ಟಿದ್ದಾರೆ. ಮತ್ತು ಜಿಲ್ಲಾಧಿಕಾರಿಗಳಿಂದ ಅನ್ ಎಣ್ಣೆ ಮಾಡ್ಕೋಬೇಕಂತ ರೂಲ್ಸ್ ಇದೆ. ಅದೇ ಅದು ನಿಯಮನಲ್ಲಿ ಒಂದು ಕೆಲವೊಂದು ಅಧಿಸೂಚನೆ ಹೊರಡಿಸಿದಾಗ ಅದು ನಿಯಮ ಇರ್ತದೆ. ಅದು ನಿಯಮ ಆರರ ಪ್ರಕಾರ ಕಾರ್ಖಾನೆಯವರು ಯಾವುದೇ ಸಿಮೆಂಟ್ ಕಾರ್ಖಾನೆಗಳಿರಲಿ ಅದು ಸ್ಥಳೀಯ ನಗರ ಯೋಜನಾ ಪ್ರಾಧಿಕಾರ ಹಾಗೂ ಗ್ರಾಮ ಪಂಚಾಯತು ಮತ್ತು ಪಟ್ಟಣ ಪಂಚಾಯತ್ಲಿಂದ ಮತ್ತು ಪುರಸಭೆಯಿಂದ ಅನುಮತಿ ಪಡ್ಕೋಬೇಕಂತ ನಿಯಮ ಇದೆ. ಆದರೆ ಜಿಲ್ಲೆಯಲ್ಲಿರುವ ಕೆಲವೊಂದು ಸಿಮೆಂಟ್ ಕಾರ್ಖಾನೆಗಳು ಆ ನಿಯಮವನ್ನು ಗಾಳಿಗೆ ತೂರ್ತಾ ಇದ್ದಾರೆ. ಏಕರೂಪ ವಿನ್ಯಾಸ ನಕಾಶೆನೇ ಅನುಮತಿ ಪಡೆದಿಲ್ಲ ಸಿಮೆಂಟ್ ಕಾರ್ಖಾನೆಯವರು. ಆದರೆ ಅದಕ್ಕೆ ಅನುಮೋದನೆ ಪಡೆದಿರೋ ಕಾರಣಕ್ಕೆ ಮಾನ್ಯ ಜಿಲ್ಲಾಧಿಕಾರಿಗೆ ನಾವು ದೂರು ಕೊಟ್ಟೆವು. ಅಂದರೆ ಸ್ಥಳೀಯ ಸಿಮೆಂಟ್ ಕಾರ್ಖಾನೆಗಳು ಎಣ್ಣೆ ಆಗ್ತಾ ಇಲ್ಲ, ಎಣ್ಣೆ ಆಗ್ತಾ ಇಲ್ಲಪ್ಪ ಅಂದರೆ ಕೋಟ್ಯಾನುಗಟ್ಟಲೆ ದುಡ್ಡು ಕಟ್ಟಬೇಕಾಗತ್ತೆ ಎಣ್ಣೆ ಮಾಡ್ಕೋಬೇಕಪ್ಪ ಅಂದ್ರೆ. ಅದೇ ಒಂದೊಂದು ಸಿಮೆಂಟ್ ಕಾರ್ಖಾನೆ ಅಂದರೆ ವಾಸುತ ಸಿಮೆಂಟ್ ಕಾರ್ಖಾನೆ ಸೇಡಂನಲ್ಲಿರುವ ಹೋದ ವರ್ಷ ನಾವು ಜಿಲ್ಲಾಧಿಕಾರಿಗೆ ದೂರು ಕೊಟ್ಟಾಗ ಸ್ವತಃ ಜಿಲ್ಲಾಧಿಕಾರಿಗಳು ಆರ್ಡರ್ ಮಾಡಿದ್ದಾರೆ. ಹನ್ನೆರಡು ನೂರು ಎಕರೆಗೆ ಸುಮಾರು ಹದಿನಾಲ್ಕು ಕೋಟಿ ತೆರಿಗೆ ಭೂ ಕಂದಾಯ ಬಾಕಿ ಇದೆ, ಅದು ಭೂ ಕಂದಾಯ ಉಸ್ಲಿ ಮಾಡ್ಕೋರಿ ಅಂತ ಸಹಾಯಕ ಆಯುಕ್ತ ಸೇಡಮಿಗೆ ಪತ್ರ ಬರ್ತಾರೆ. ನಂತರ ಅದೇ ಸಿಮೆಂಟ್ ಕಾರ್ಖಾನೆ ಎರಡು ಸಾವಿರ ಎರಡು ಎರಡು ನೂರು ಎಕರೆ ಇಪ್ಪತ್ತಾರು ಕೋಟಿ ತೆರಿಗೆ ಭೂ ಕಂದಾಯ ಬಾಕಿ ಇದೆ ಅಂತ ಮಾಡ್ತಾರೆ. ಮತ್ತು ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಮತ್ತೆ ಹದಿನಾರು ನೂರು ಎಕ್ ಆರುನೂರು ಎಕರೆ ಜಮೀನು ಖರೀದಿ ಮಾಡ್ತಾರೆ. ಅದರದ್ದು ಸುಮಾರು ಎಂಟು ಕೋಟಿ ತೆರಿಗೆ ವಂಚನೆ ಆಗ್ತದೆ ಅಂತ ಹೇಳ್ತಾರೆ. ಆದರೆ ಈ ಥರ ತೆರಿಗೆ ವಂಚನೆ ಆಗ್ತಾ ಇದೆಯಪ್ಪ ಅಂದರೆ ನಮ್ಮ ಸ್ಥಳೀಯ ಆಡಳಿತ ಅಧಿಕಾರಿಗಳು ಏನು ಮಾಡ್ತಾಯಿದ್ದಾರೆ, ಜಿಲ್ಲಾ ಉಸ್ತುವಾರಿ ಸಚಿವರುಗಳು ಏನು ಮಾಡ್ತಾಯಿದ್ದಾರೆ? ಸಚಿವರು ಪಂಚಾಯತ್ ರಾಜ್ ಸಚಿವರು ಪ್ರಿಯಾಂಕ್ ಖರ್ಗೆ ಅವರು ಶ್ರೀ ಸಿಮೆಂಟ್ ಕಾರ್ಖಾನೆ ಎರಡು ಸಾವಿರದ ಹದಿನೈದರಲ್ಲಿ ಸ್ಥಾಪನೆ ಆಗಿದೆ ಸೇಡಂ ಮತ್ತು ಕೊಳ್ಳ ಗ್ರಾಮದಲ್ಲಿ. ಅದು ಬೆಂಕನಹಳ್ಳಿ ಮತ್ತು ಕೊಳ್ಳ ಹತ್ತು ವರ್ಷದಿಂದ ಒಂದು ತೆರಿಗೆ ಒಂದು ಪೈಸಾ ಕೂಡ ತೆರಿಗೆ ಕಟ್ಟಿಲ್ಲ.
ಆದರೆ ಅದು ಆಗಲಿ. ಮತ್ತು ಕೊಳ್ಳ ಗ್ರಾಮದ ಇನ್ನೊಂದು ಸೋಲಾರ್ ಪ್ಲಾಂಟ್ ಬಂತಿದೆ ಹಳ್ಳೊಳ್ಳಿ ಕಲ್ಕಂ. ಸ್ವತಃ ಜಿಲ್ಲಾಧಿಕಾರಿಗೆ ಆರ್ಡರ್ ಮಾಡಿದ್ದಾರೆ, ಒಂದು ಕೋಟಿ ಇಪ್ಪತ್ತೊಂಬತ್ತು ಲಕ್ಷ ಭೂ ಕಂದಾಯ ಬಾಕಿ ಇದೆ ಅಂತ ಹೇಳ್ತಾರೆ. ಸಚಿವರ ಊರು ಹುಡುಗಿ ಗ್ರಾಮ ಪಂಚಾಯತ್ ಹತ್ತು ಕೋಟಿ ತೆರಿಗೆ ಬೇಡಿಕೆ ಹಾಕ್ತಾರೆ ಫ್ಯಾಕ್ಟ್ರಿ ಅಲ್ಟ್ರಾಟೆಕ್ ಸಿಮೆಂಟ್ ಕಾರ್ಖಾನೆ. ಚಿತ್ ವಾಡಿಯಲ್ಲಿರುವ ಎ ಸಿ ಸಿಮೆಂಟ್ ಕಾರ್ಖಾನೆ ನಲವತ್ತ್ಮೂರು ವರ್ಷದಿಂದ ತೆರಿಗೆ ಕಟ್ಟಿಲ್ಲ ಇಂಗಳಿ ಗ್ರಾಮ ಪಂಚಾಯತ್, ಅದು ಕೂಡ ರಿಕಾರ್ಡ್ಸ್ ಇದೆ. ಆದರೆ ಸುಮಾರು ನೀವು ತೆರಿಗೆ ಕಟ್ತಾ ಇಲ್ಲಪ್ಪ ಅಂದರೆ ಒಂದು ಸ ಈ ಕಾರ್ಖಾನೆಗೆ ಯಾಕೆ ಹಿತಾಸಕ್ತಿ ಕಾಪಾಡ್ತಾ ಇಲ್ಲ? ನೀವು ಪತ್ರದಲ್ಲಿ ಆರ್ಡರ್ ಮಾಡ್ತಾರೆ ತೆರಿಗೆ ಬಾಕಿ ಇದೆ ಅಂತ, ಅದೇ ಯಾಕೆ ಕಟ್ಸ್ಕೊತಾ ಇಲ್ಲ? ಅಂದರೆ ಕಾರ್ಖಾನೆ ಸಂಘಟನೆ ಒಳೊಪ್ಪಂದ ಏನೋ ಇದೇನಾ, ಸ್ಥಳೀಯ ಶಾಸಕರದ್ದು ಇದೇನಾ, ಜಿಲ್ಲಾ ಅಧಿಕಾರಿಗಳು? ಯಾಕಂದ್ರೆ ಮೇಲ್ನೋಟ ಅದೇ ಕಾಣುತ್ತೆ. ನೀವು ನೂರು ನೂರು ಕೋಟಿ ತೆರಿಗೆ ಹಾಗೆ ಬಿಡ್ತೀರಪ್ಪ ಅಂದರೆ ಒಂದು ನಮ್ಮ ಮಹಾನಗರ ಪಾಲಿಕೆಯಲ್ಲಿ ಸಣ್ಣ ಪುಟ್ಟ ಗ್ರಾಮ ಪಂಚಾಯತಿಯಲ್ಲಿ ನಾವು ತೆರಿಗೆ ಕಟ್ಟಿಲ್ಲಪ್ಪ ಅಂದರೆ ದೊಡ್ಡ ಪತ್ರಿಕಾಗೋಷ್ಠಿ ಮಾಡ್ತಾರೆ, ಇವು ಪ ತೆರಿಗೆ ಕಟ್ತಾ ಇಲ್ಲ, ಇವರು ಹರಾಜು ಮಾಡ್ಬೇಕಂತ ಹೇಳ್ತಾರೆ. ಆದರೆ ಸಿಮೆಂಟ್ ಕಾರ್ಖಾನೆ ತೆರಿಗೆ ಕಟ್ತಾ ಇಲ್ಲ, ಮತ್ತು ಅದು ಯಾರು ಹರಾಜು ಮಾಡಬೇಕು ಅಂದರೆ ಪಂಚಾಯತ್ ಆ್ಯಕ್ಟ್ ನಿಯಮ ಒಂದು ನಾನು ಪಂಚಾಯತ್ ಆ್ಯಕ್ಟ್ರಿಗೆ ಒಂದು ದೂರು ಕೊಟ್ಟಿದ್ದೆ, ಸಿ ಸಿಮೆಂಟ್ ಕಾರ್ಖಾನೆ ತೆರಿಗೆ ಕಟ್ತಾ ಇಲ್ಲ ಅಂತ. ಪಂಚಾಯತ್ ಆ್ಯಕ್ಟ್ ಒಂದು ತಂಡ ರಚನೆ ಮಾಡಿದರು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಹೋದ ವರ್ಷ. ಅದು ಮೂರು ಏಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಒಂದು ಆರ್ಡರ್ ಮಾಡ್ತಾರೆ. ನಮ್ಮ ಜಿಲ್ಲಾ ಪಂಚಾಯತ್ ಶಿವರಿಗೆ ಒಂದು ಆರ್ಡರ್ ಮಾಡ್ತಾರೆ, ಸಿ ಸಿಮೆಂಟ್ ಕಾರ್ಖಾನೆ ಹತ್ತು ವರ್ಷದಿಂದ ತೆರಿಗೆ ಕಟ್ತಿಲ್ಲ, ಒಂದು ವೇಳೆ ತೆರಿಗೆ ಕಟ್ಟಲು ಮಾಲೀಕ ನಿರಾಕರಿಸಿದಲ್ಲಿ ಒಂದು ವೇಳೆ ತೆರಿಗೆ ಕಟ್ಟಿಸಿ ಮಾಲೀಕ ನಿರಾಕರಿಸಿದಲ್ಲಿ ಪಂಚಾಯತ್ ರಾಜ್ ಹೊಸ ನಿಯಮ ಪ್ರಕಾರ ಎರಡು ಸಾವಿರದ ಇಪ್ಪತ್ತೊಂದರ ಪ್ರಕಾರ ಆ ಕಾರ್ಖಾನೆ ಸಾಮಾನನ್ನು ಜಪ್ತು ಮಾಡಿ ಅದಕ್ಕೆ ಮಾರಾಟ ಮಾಡಿ ತೆರಿಗೆ ಕಟ್ಕೊಂತ ಆರ್ಡ್ರ್ ಮಾಡ್ತಾರೆ. ಅಂದರೆ ಜಿಲ್ಲಾ ಪಂಚಾಯತ್ ಶಿವರ ಅವ್ರ ಗಮನಕ್ಕಿಲ್ಲನ ಅವ್ರಿಗೆ ಆರ್ಡ್ರ್ ಮಾಡ್ತಾರೆ. ಅಂದರೆ ಒಂದು ವರ್ಷದಿಂದ ಏನು ಮಾಡ್ತಾರೆ, ಸಿಮೆಂಟ್ ಕಾರ್ಖಾನೆ ಅನುಮತಿ ಕೊಡ್ತಾರೆ, ಅಂದರೆ ತೆರಿಗೆ ಯಾಕೆ ಕಟ್ಸ್ಕೊತಿಲ್ಲ ಅಂದರೆ ಎಲ್ಲ ಒಳೊಪ್ಪಂದ ಮಾಡ್ಕೊಂಡು ಕಾಣುತ್ತೆ. ಅದಕ್ಕೆ ಈಗ ತಾವು ಮಾಧ್ಯಮ ಮಿತ್ರರು ನಾವು ಮನವಿ ಮಾಡೋದು ಏನಪ್ಪ ಅಂದರೆ, ನಮ್ಮ ಸ್ಥಳೀಯ ಗ್ರಾಮ ಪಂಚಾಯತ್ ತೆರಿಗೆ ವಂಚನೆ ಆಗ್ತಾಯಿದೆ. ಅವು ತೆರಿಗೆ ಬಂದರೆ ನಮಗೆ ಸರ್ಕಾರ ಅನುದಾನ ಬೇಕಾಗಿಲ್ಲ, ಊರು ಡೆವಲಪ್ ಆಗುತ್ತೆ. ಇವ್ರು ಹೇಳ್ತಾರೆ ನಾವು ಸಿ ಫ್ಯಾಕ್ಟ್ರಿಯವರು ನಾವು ಸಿ ಎಸ್ ಅಮೌಂಟ್ನಾಗ ನಾವು ಭಾಳಷ್ಟು ಡೆವಲಪ್ಮೆಂಟ್ ಮಾಡೀವಿ ಅಂತ ಹೇಳ್ತಾರೆ. ತಾವು ದಯಮಾಡಿ ನಮ್ಮ ಗ್ರಾಮಕ್ಕೆ ಬಂದು ಒಂದು ಸರ್ತಿ ನೋಡಿರಿ, ಸ್ಲಮ್ ಏರಿಯಾ ಬೇಕು. ಸ್ಲಮ್ಗಿಂತ ಹತ್ತ ಹತ್ತತ್ತಿದ್ದೀವಿ ನಾವು ಮಲ್ಕೇಡ, ಹುಡುಗಿ, ಹನ್ನಳ್ಳಿ, ಹೂಡ, ಬ್ಯಾಂಕ್ನಳ್ಳಿ, ಕೊಳ್ಳ. ಅಲ್ಲಿ ನಾವು ಇರ್ಬೇಕಂದ್ರೆ ಭಾಳ ಕಷ್ಟ. ಅಲ್ಲಿ ಒಂದು ಏರಿಯಾ ಕೂಡ ಡೆವಲಪ್ ಮಾಡಿಲ್ಲ ಇವರು. ನಾವು ಕಾರ್ಖಾನೆ ಪತ್ರಗಳು ಹೇಳ್ತಾರೆ ನಾವು ಸಾವಿರ ಕೋಟಿ ಇನ್ವೆಸ್ಟ್ ಮಾಡೀವಿ, ಇವು ಡೆವಲಪ್ಮೆಂಟ್ ಮಾಡಕ್ಕೆ, ರಸ್ತೆ ಅಭಿವೃದ್ಧಿ ಮಾಡೋಕೆ ಇಪ್ಪತ್ತಾರು ಕೋಟಿ ಮಾಡಿದ್ವಿ, ಎಲ್ಲ ಸುಳ್ಳು ಹೇಳ್ತಾರೆ. ನಮ್ಮ ಊರು ಯಾವುದು ಡೆವಲಪ್ಮೆಂಟ್ ಆಗ್ತಾಯಿಲ್ಲ. ಅದಕ್ಕೆ ದಯಮಾಡಿ ಮಾಧ್ಯಮ ಮಿತ್ರರು ನಾವು ಮನವಿ ಮಾಡ್ತೀವಿ, ನಮ್ಮಲ್ಲಿ ಇರುವ ಶಾಸಕ ಸಚಿವರು ಬಂದಾಗ ತಾವು ದಯಮಾಡಿ ಕ್ವಶನ್ ಮಾಡಿರಿ ಅವರಿಗೆ. ತೆರಿಗೆ ವಂಚನೆ ಆಗ್ತಾದೆ, ಜಿಲ್ಲಾಧಿಕಾರಿ ಕೂಡ ಇದಕ್ಕೆ ಆರ್ಡ್ರ್ ಮಾಡ್ತಾರೆ, ಅದೇ ಅವ್ರು ಯಾಕೆ ತೆರಿಗೆ ಕಟ್ಸ್ಕೊಳಕ್ಕೆ ಹಿತಾಸಕ್ತಿ ಯಾಕೆ ಕಾಪಾಡ್ತಾಯಿಲ್ಲ ಅಂತ ತಾವು ದಯಮಾಡಿ ಅದರ ಬಗ್ಗೆ ನಾವು ಕೇಳ್ಬೇಕಂತ ನೀವು ಮನವಿ ಮಾಡ್ಕೊತೀವಿ.
ತಾವು ಅವ್ರಿಗೆ ಭೇಟಿ ನೀಡಿದ್ದೀರಿ ಅನ್ನೋದು ಒಂದು ಪ್ರಶ್ನೆ ಬರ್ತದೆ ಸರ್.
ಎಲ್ಲರಿಗೂ ಭೇಟಿ ನೀಡಿದ್ದೀವಿ, ಇವರ ಗಮನಕ್ಕಿದೆ. ಅವರು ಕೂಡ ಪತ್ರವ್ಯವಹಾರ ಮಾಡಿದ್ದಾರೆ, ಶಾಸಕರು ಕೂಡ ಮಾಡಿದ್ದಾರೆ, ಸಚಿವರು ಕೂಡ ಮಾಡಿದ್ದಾರೆ. ಅವ್ರ ಗಮನಕ್ಕೆ ಎಲ್ಲಕ್ಕಿದೆ ತೆರಿಗೆ ವಂಚನೆ ಆಗ್ತಾಯಿದೆ. ಅವ್ರು ಮೊನ್ನೆ ಆರು ಹೋದ ತಿಂಗಳ ಸೀತಾ ಪ್ರಿಯಾಂಕ್ ಖರ್ಗೆ ಅವರು ವಿಧಾನಸೌಧದಲ್ಲಿ ಎಲ್ಲ ಸಿಮೆಂಟ್ ಕಾರ್ಖಾನೆ ಕರೆದು ಮೀಟಿಂಗ್ ಮಾಡಿದ್ದಾರೆ. ಅದೇ ಮೀಟಿಂಗ್ ಮಾಡ್ತಾರೆ, ಕರೆದು ಮೀಟಿಂಗ್ ಮಾಡ್ತಾರೆ, ನೀವು ಉಲ್ಲಂಘನೆ ಮಾಡ್ತೀವಿ ಅಂತ ಹೇಳ್ತಾರೆ. ಅಂದರೆ ಯಾಕೆ ಕಟ್ಸ್ಕೊಳ್ಳ ತೆರಿಗೆ, ತೆರಿಗೆ ಯಾಕೆ ಕಟ್ಸ್ಕೊಳ್ಳ ಅವ್ರಲಿಂತ? ಅಂದರೆ ಮೀಟಿಂಗ್ ಅಷ್ಟೇ ಮಾಡಿ ಬಿಟ್ಬಿಡ್ರ? ಅಂದರೆ ನೀವು ಸಾರ್ವಜನಿಕರು ಹಂಗೆ ಬಿಡಬೇಕು.
ಓಕೆ,
ಸಾರ್ವಜನಿಕ ಅವ್ರು ತೆರಿಗೆ ಕಟ್ತಲ್ಲಪ್ಪ ಅಂದ್ರೆ ಅವ್ರನ್ನ ತೆರಿಗೆ ಬಿಟ್ಬಿಡ್ಬೇಕು. ಸಾರ್ವಜನಿಕ ನಾವು ಕೂಡ ಮುಂದೆ ಈಗ ತೆರಿಗೆ ಇವ್ರು ಕಟ್ತಾ ಇಲ್ಲಪ್ಪ ಕಾರ್ಖಾನೆ ಅಂದರೆ ನಾವು ಕೂಡ ಮುಂದೆ ಗ್ರಾಮ ಪಂಚಾಯತಿಗಾಗಲಿ, ಮಹಾನಗರ ಪಾಲಿಕೆ ಆಗಲಿ ಮತ್ತು ಪಟ್ಟಣ ಪಂಚಾಯತ್ ನಾವು ಕೂಡ ತೆರಿಗೆ ಕಟ್ಟಲ್ಲ.
ಎಲ್ಲ ಹೇಳ ಇನ್ನೇನು ಹೇಳ್ಬೇಕು?
ನಮಗೆ ಕೂಡ ಸರ್ಕಾರ ತೆರಿಗೆ ಒಂದು ಬಿಡಲಿ, ನಾವು ನಮ್ಮ ಮುಂದೆ ನಿಂತು ತೆರಿಗೆ ನಾವು ಕಟ್ಟಲ್ಲ. ಅವ್ರು ನಮಗೆ ತೆರಿಗೆ ಕಟ್ಲಕ್ಕೆ ಬ ಕೇಳಕ್ಕೆ ಬಂದಾಗ ನಾವು ಕೂಡ ಅವ್ರಿಗೆ ಹೇಳ್ತೀವಿ, ಇವು ತೆರಿಗೆ ಮೊದಲು ನೀವು ಕಾರ್ಖಾನೆ ತೆರಿಗೆ ತಗೋರಿ, ನಂತರ ನಾವು ತೆರಿಗೆ ಕಟ್ತೀವಿ ಅಂತ ನಾವು ಅವ್ರಿಗೆ ಹೇಳ್ತೀವಿ.
ತಮ್ಮ ಹೆಸರು?
ನಮ್ಮ ಹೆಸರು ಉಮೇಶ್ ಪಾಂಡು ಸಿಂಗ್ ಚೌಹಾಣ್.